ನಮಸ್ತೆ, Competitive Exam World ಚಾನಲ್ಗೆ ಸ್ವಾಗತ ಸ್ನೇಹಿತರೆ. ನಾನು ನಿಮ್ಮ ಲಕ್ಷ್ಮಿ ಅಭಿರಾಮ್. ಇವತ್ತಿನ ವಿಡಿಯೋದಲ್ಲಿ ನಾವು FDA ಪರೀಕ್ಷೆ ಯಾರೆಲ್ಲ ತಗೊಂಡಿದ್ದೀರಾ ಅವರಿಗೆ ವ್ಯಾಕರಣಾಂಶದ ಒಂದು ಪುನರಾವರ್ತನೆಯ ತರಗತಿಯನ್ನ ಮಾಡಬೇಕು ಅಂತ ಮಾಡ್ತಾ ಇದೀವಿ. ಈಗಾಗಲೇ ಅಷ್ಟು ತರಗತಿಯನ್ನ ಮಾಡಿ ಪರಿಪೂರ್ಣವಾಗಿ ತಿಳ್ಕೊಂಡಿದೀವಿ. ಆದ್ರೂ ಕೂಡ ಸಮೀಪ ಇರೋದ್ರಿಂದ ಪರೀಕ್ಷೆ, ಈ ಕಾರಣದಿಂದಾಗಿ ಪುನರಾವರ್ತನೆಯ ತರಗತಿಯನ್ನ ಮಾಡೋಣ. ಯಾತಕ್ಕೋಸ್ಕರ ಈ ಪುನರಾವರ್ತನೆ ಬೇಕು ಅಂತಂದಾಗ, ಒಂದ್ಸತಿ ಅಥವಾ ಎರಡ್ ಸತಿ ಓದಿರ್ತೀರಿ, ಪರೀಕ್ಷೆನಲ್ಲಿ ಮತ್ತೆ ನಿಮ್ಗೆ ಅದೇ ಗೊಂದಲ ಪ್ರಾರಂಭ ಆಗುತ್ತೆ. ಹಾಗಾಗಿ ಪುನರಾವರ್ತನೆ ತುಂಬಾನೇ ಮುಖ್ಯ. ಹಾಗಾಗಿ ಎಲ್ಲ ವಿಷಯಗಳನ್ನ ಒಮ್ಮೆ ನೋಡ್ತಾ ಬಂದ್ರೆ ನಾವು ಅದರಲ್ಲಿ ಪರಿಪೂರ್ಣ ಅಂತ ಅನ್ಸೋದಕ್ಕೆ ಪ್ರಾರಂಭ ಆಗುತ್ತೆ. ಒಂದು ಧೈರ್ಯವಾಗಿ ಪರೀಕ್ಷೆಯನ್ನ ಎದುರಿಸಬಹುದು. ಮೊದಲಿಗೆ ತಗೊಳ್ಳೋಣ ಕನ್ನಡ ವರ್ಣಮಾಲೆ. ಇದ್ರ ಬಗ್ಗೆ 2ರಿಂದ 3 ಪ್ರಶ್ನೆ ಇದ್ದೇ ಇರುತ್ತೆ ಸ್ನೇಹಿತರೆ. ಇಷ್ಟ ಅಂಶಗಳನ್ನ ನಾವು ನೋಡ್ತಾ ಬರೋಣ, ಬೇಗ ಬೇಗ ನೋಡ್ತಾ ಬರೋಣ, ಸಮಯ ಕಡಿಮೆ ಇರೋದ್ರಿಂದ. ಒಟ್ಟಾರೆ ಇಲ್ಲಿ ನಾನು ವರ್ಣಮಾಲೆಯನ್ನ ಬರ್ದ್ಕೊಂಡಿದ್ದೀನಿ. ಇಷ್ಟು ಪ್ರಶ್ನೆಗಳನ್ನ ನಾವು ಪುನರಾವರ್ತನೆ ಮಾಡ್ತಾ ಬರೋಣ. ಕನ್ನಡ ವರ್ಣಮಾಲೆಯಲ್ಲಿರುವ ಒಟ್ಟು ಅಕ್ಷರಗಳ ಸಂಖ್ಯೆ 49. ಕನ್ನಡ ವರ್ಣಮಾಲೆಯನ್ನು 3 ವಿಭಾಗವಾಗಿ ವಿಭಾಗಿಸ್ತೇವೆ. ಒಂದು ಸ್ವರ, ವ್ಯಂಜನ ಮತ್ತೆ ಯೋಗವಾಹ ಅಂತ ಕರಿತೀವಿ. ಸ್ವತಂತ್ರವಾಗಿ ಉಚ್ಚಾರಣೆ ಮಾಡುವಂತವು ಸ್ವರಗಳು 13, ಸ್ವರಗಳು 13. ವ್ಯಂಜನಗಳು ಸ್ವರಗಳ ಸಹಾಯದಿಂದ ಉಚ್ಚಾರಣೆ ಮಾಡ್ತೇವೆ. ವ್ಯಂಜನಗಳು ಒಟ್ಟು 34. ಈ ಸಂಖ್ಯೆಗಳು ತುಂಬಾನೇ ಮುಖ್ಯ. ಸ್ವರಗಳು 13, ವ್ಯಂಜನಗಳು ಒಟ್ಟು ವ್ಯಂಜನಗಳು 34. ವ್ಯಂಜನಗಳು ಅಂತಾನೆ ಕೇಳ್ತಾರೆ, 34. ಅದರಲ್ಲಿ ವರ್ಗ ಮಾಡಿರೋದು 25, ವರ್ಗ ಮಾಡಿಲ್ದಲೇ ಇರೋದು 9. ಹಾಗಾಗಿ ಇದನ್ನ ವರ್ಗೀಯ ಅಂತೀವಿ, 25. ಅವರ್ಗೀಯ 9 ಅಕ್ಷರಗಳು. ಇಲ್ಲಿ ನಾವು ಹ್ರಸ್ವ ಅಂದ್ರೆ ಒಂದು ಮಾತ್ರ ಕಾಲದಲ್ಲಿ ಉಚ್ಚಾರಣೆ ಮಾಡುವಂತ ಅಕ್ಷರಗಳು 6 ಅಕ್ಷರಗಳು. ದೀರ್ಘ ಸ್ವರಗಳು ಅಂದ್ರೆ 2 ಮಾತ್ರ ಕಾಲದಲ್ಲಿ ಉಚ್ಚಾರಣೆ ಮಾಡುವಂತವು ದೀರ್ಘ ಸ್ವರಗಳು 7 ಇರುತ್ತೆ. ಅದನ್ನೇ ನಾವು 3 ಮಾತ್ರ ಕಾಲದಲ್ಲಿ ಉಚ್ಚಾರಣೆ ಮಾಡಿದ್ರೆ ಪ್ಲುತ ಸ್ವರ ಅಂತ ಕರಿತೇವೆ. ಹಾಗಾಗಿ ಸ್ವರದಲ್ಲಿ ಹ್ರಸ್ವ, ದೀರ್ಘ, ಪ್ಲುತ ಸ್ವರ. ಹ್ರಸ್ವ ಸ್ವರ 6, ದೀರ್ಘ ಸ್ವರ 7, ಪ್ಲುತ 3 ಮಾತ್ರ ಕಾಲದಲ್ಲಿ ಉಚ್ಚಾರಣೆ ಮಾಡುವಂತದ್ದು. ನಂತರ ಯೋಗವಾಹಕ್ಕೆ ಬಂದಾಗ ಅನುಸ್ವಾರ ಮತ್ತೆ ವಿಸರ್ಗ ಅಂತ ಕರಿತೀವಿ. ಎರಡು ಯೋಗವಾಹಗಳು ಅಂದ್ರೆ ಬೇರೆ ಅಕ್ಷರದ ಸಹಾಯದಿಂದ ಚಲಿಸುವಂತವು ಯೋಗವಾಹಗಳು. ನಂತರ ಇಲ್ಲಿಗೆ ಬರೋಣ. ವ್ಯಂಜನಗಳಿಗೆ ಬಂದಾಗ ನಮ್ಗೆ ವರ್ಗೀಯ ಎಷ್ಟು ಸಿಕ್ತು? 25. ಇವುಗಳನ್ನ ನಾವು ಕವರ್ಗವನ್ನ ಕಂಠ್ಯ ಅಂತ ಕರಿತೀವಿ, ಕಂಠದಲ್ಲಿ ಜನಿಸುವಂತದ್ದು. ಬಹಳಷ್ಟು ಪ್ರಶ್ನೆಗಳನ್ನ ಕೇಳಲಾಗುತ್ತೆ ಇದ್ರ ಮೇಲೆ. ನಂತರ ತಾಲವ್ಯಾಕ್ಷರ ಚವರ್ಗ, ಕಂಠ್ಯ, ತಾಲವ್ಯ, ಮೂರ್ಧನ್ಯ ಅಂತ ಕರಿತೀವಿ. ಮೂರ್ಧನ್ಯ, ದಂತ್ಯ, ಓಷ್ಟ್ಯ. ಮತ್ತೊಮ್ಮೆ ಹೇಳ್ತೇನೆ, ನೆನಪಿರ್ಲಿ ಸ್ನೇಹಿತರೆ. ಕಂಠ್ಯ, ತಾಲವ್ಯ, ಮೂರ್ಧನ್ಯ, ದಂತ್ಯ, ಓಷ್ಟ್ಯ. ಈ ಅಕ್ಷರಗಳು ನೆನಪಿರ್ಲಿ. ಕವರ್ಗ, ಚವರ್ಗ, ಟವರ್ಗ, ತವರ್ಗ, ಪವರ್ಗದ ಅಕ್ಷರಗಳು.
ನಂತರ ಇವುಗಳನ್ನ ಈಗಾಗ್ಲೇ ನೋಡಿದ್ವಿ. ನಂತರ ಅವರ್ಗೀಯ ವ್ಯಂಜನಕ್ಕೆ ಬರೋಣ. ಒಟ್ಟು 9 ಅಕ್ಷರಗಳು ಈ ರೀತಿಯಾಗಿ ಕನ್ನಡ ವರ್ಣಮಾಲೆಯಲ್ಲಿ ಕೇಳಲಾಗುತ್ತೆ. ಮತ್ತೆ ಸಂಧ್ಯಾಕ್ಷರಗಳು ಯಾವುದು ಅಂತ ಕೇಳ್ತಾರೆ. ಐ ಮತ್ತೆ ಅವ್ವನ್ನ ನಾವು ಕನ್ನಡದ ಸಂಧ್ಯಾಕ್ಷರಗಳು ಅಂತ ಕರಿತೀವಿ. ಇದಿಷ್ಟು ಕೂಡ ವರ್ಣಮಾಲೆಗೆ ಸಂಬಂಧಪಟ್ಟಂತೆ ಪುನರಾವರ್ತನೆ ಆಗುತ್ತೆ. ಒಟ್ಟು ಅಕ್ಷರಗಳು 49, ಸ್ವರಗಳು 13, ವ್ಯಂಜನಗಳು 34, ಸ್ವರದಲ್ಲಿ ಮತ್ತೆ ಹ್ರಸ್ವ 6, ದೀರ್ಘ 7, ಮತ್ತೆ ಅನುಸ್ವಾರ ವಿಸರ್ಗಗಳು ಯೋಗವಾಹಗಳು ಅಂತ ಕರಿತೀವಿ. ಅದರಲ್ಲಿ ಬಂದ್ರೆ ಮತ್ತೆ ವ್ಯಂಜನದಲ್ಲಿ ಬಂದ್ರೆ ವ್ಯಂಜನದಲ್ಲಿ 25 ವರ್ಗೀಯ, 9 ಅವರ್ಗೀಯ ಅಕ್ಷರಗಳು. ಮತ್ತೆ ಅಲ್ಪಪ್ರಾಣ ಮಹಾಪ್ರಾಣ ಕೇಳ್ತಾರೆ. ಅಲ್ಪಪ್ರಾಣ ಅಕ್ಷರಗಳು 10, ಮಹಾಪ್ರಾಣ ಅಕ್ಷರಗಳು 10. ಅಲ್ಪಪ್ರಾಣ ಅಂತಂದ್ರೆ ಕಡಿಮೆ ಉಸಿರಿನಿಂದ ಉಚ್ಚಾರಣೆ ಮಾಡುವು 10 ಅಕ್ಷರಗಳು. ಅದೇ ಅಕ್ಷರಗಳನ್ನ ಹೆಚ್ಚು ಉಸಿರಿನಿಂದ ಉಚ್ಚಾರಣೆ ಮಾಡಿದ್ರೆ ಅದೇ 10 ಅಕ್ಷರಗಳು ಮಹಾಪ್ರಾಣಗಳಾಗುತ್ತೆ. ಇನ್ನು ಮೂಗಿನ ಸಹಾಯದಿಂದ ಉಚ್ಚಾರ ಮಾಡುವಂತ 5 ಅಕ್ಷರಗಳು ಅನುನಾಸಿಕ ಅಕ್ಷರಗಳು, ವರ್ಗದ ಕೊನೆಯ ಅಕ್ಷರ. ಇದರ ಬಗ್ಗೆ ಪರಿಪೂರ್ಣ ಮಾಹಿತಿ ಬೇಕು ಅಂದ್ರೆ ಈಗಾಗ್ಲೇ ವಿಡಿಯೋ ಮಾಡಲಾಗಿದೆ, ವೀಕ್ಷಿಸಬಹುದು. ಅದೆಲ್ಲ ವೀಕ್ಷಿಸಿರೋರು ಮಾತ್ರ ಇದನ್ನ ನೋಡಿದ್ರೆ ನಿಮ್ಗೆ ಅನುಕೂಲ ಆಗುತ್ತೆ. ಇಲ್ಲದೇ ಇದ್ರೆ ಇಲ್ಲೂ ಕೂಡ ಮತ್ತೆ ಗೊಂದಲ ಆಗುತ್ತೆ. ಇದೇನಿದ್ರು ಕೂಡ ಎಲ್ಲಾ ವಿಡಿಯೋಗಳನ್ನ ನೋಡಿ ಪುನರಾವರ್ತನೆ ಮಾಡ್ತಿರೋರ್ಗೆ ಮಾತ್ರ ಇದು ಅನುಕೂಲ ಆಗುತ್ತೆ ಸ್ನೇಹಿತರೆ. ಇದಿಷ್ಟು ಕೂಡ ವರ್ಣಮಾಲೆ ಬಗ್ಗೆ ತಿಳ್ಕೊಂಡ್ವಿ. ಇನ್ನು ಇದ್ರ ಮೇಲೆ ಕೇಳುವಂತದ್ದು ಗುಣಿತಾಕ್ಷರದ ಬಗ್ಗೆ ಕೇಳ್ತಾರೆ. ಗುಣಿತಾಕ್ಷರ ಅಂತಂದ್ರೆ ಯಾವುದೇ ಒಂದು ವ್ಯಂಜನಕ್ಕೆ ಸ್ವರವನ್ನ ಸೇರಿಸಿದಾಗ ಸಿಗೋದೇ ಗುಣಿತಾಕ್ಷರ. ಯಾವ್ದಾದ್ರೂ ಒಂದು ವ್ಯಂಜನ ತಗೊಳ್ಳಿ, ನಾನೇ ಇರ್ಬೋದು, ಅದಕ್ಕೆ ಎ ಸೇರಿಸಿದ್ರೆ ನೇ ಆಗತ್ತೆ, ಅದು ಗುಣಿತಾಕ್ಷರ. ಯಾವುದೇ ಒಂದು ವ್ಯಂಜನಕ್ಕೆ ಸ್ವರ ಸೇರಿಸಿದ್ರೆ ನಮಗ್ ಸಿಗುವಂತದ್ದು ಗುಣಿತಾಕ್ಷರ. ಯಾವುದೇ ಎರಡು ವ್ಯಂಜನಕ್ಕೆ ಸ್ವರ ಸೇರಿಸಿದ್ರೆ ಸಿಗುವಂತದ್ದು ಸಂಯುಕ್ತಾಕ್ಷರ, ಒತ್ತಕ್ಷರ, ದ್ವಿತ್ವಾಕ್ಷರ ಅಂತ ಕರಿತೀವಿ ಅದನ್ನ. ಇದನ್ನ ನೆನ್ಪಿರ್ಬೇಕು. ಒಂದು ವ್ಯಂಜನಕ್ಕೆ ಒಂದು ಸ್ವರ ಸೇರಿದಾಗ ಗುಣಿತಾಕ್ಷರವಾಗುತ್ತೆ. ಎರಡು ಮೂರು ವ್ಯಂಜನಗಳಿಗೆ ಒಂದು ಸ್ವರ ಸೇರಿದಾಗ ಅದನ್ನ ಏನಂತೀವಿ? ಸಂಯುಕ್ತಾಕ್ಷರ, ಒತ್ತಕ್ಷರ, ದ್ವಿತ್ವಾಕ್ಷರ ಅಂತ ಕರಿತೀವಿ. ಅದೇ ಜಾತಿಯ ಒತ್ತಕ್ಷರ ಬಂದ್ರೆ ಸಜಾತಿಯ ಒತ್ತಕ್ಷರ ಅಂತ ಕರಿತೀವಿ. ಬೇರೆ ಜಾತಿಯ ಒತ್ತಕ್ಷರ ಬಂದ್ರೆ ವಿಜಾತಿಯ ಒತ್ತಕ್ಷರ ಅಂತ ಕರಿತೀವಿ. ಇದಿಷ್ಟು ಕೂಡ ವರ್ಣಮಾಲೆ ಬಗ್ಗೆ ಪುನರಾವರ್ತನೆ ಮಾಡಿದ್ವಿ. ನಂತರ ಬರೋಣ ನಾಮಪದಗಳಿಗೆ. ಎರಡನೇ ಟಾಪಿಕ್ ಬರೋಣ, ನಾಮಪದ. ನಾಮಪದ ಅಂತಂದ್ರೆ ಹೆಸರನ್ನ ಸೂಚಿಸುವ ಯಾವುದೇ ಪದವನ್ನ ನಾವು ನಾಮಪದ ಅಂತೀವಿ. ಕ್ರಿಯೆಯನ್ನ ಸೂಚಿಸುವ ಯಾವುದೇ ಪದವನ್ನ ನಾವು ಕ್ರಿಯಾಪದ ಅಂತೀವಿ ಸ್ನೇಹಿತರೆ. ಈ ನಾಮಪದದಲ್ಲಿ ವಿಧಗಳನ್ನ ತಿಳ್ಕೊಳ್ಳೋಣ, ಯಾಕೆಂದ್ರೆ ಹೆಚ್ಚು ಉದಾಹರಣೆಗಳನ್ನ ಕೊಡೋದಿಲ್ಲ, ಗೊಂದಲ ಆಗುತ್ತೆ. ಹಾಗಾಗಿ ನಾನು ವಿಧಗಳನ್ನ ಮಾತ್ರ ಹೇಳ್ತೇನೆ, ಅದ್ರ ಕೆಳಗಡೆ ಬರುವಂತ ಉದಾಹರಣೆಗಳನ್ನ ಮಾತ್ರ ಹೆಸರಿಸ್ತೇನೆ, ಇಲ್ಲಿ ಬರೀದಕ್ಕೆ ಹೋಗೋದಿಲ್ಲ. ನೀವಿದನ್ನ ಪುನರಾವರ್ತನೆ ಮಾಡ್ಕೊಂತ ಬರ್ಬೇಕು. ನೀವು ಕೂಡ ಇದ್ರ ಜೊತೆಗೆ ನನ್ನ ಜೊತೆಗೆ ಓದ್ತಾ ಬರ್ಬೇಕು. ಬರೀ ಇಷ್ಟನೇ ನೀವು ಅವಲಂಬಿಸ್ಬೇಡಿ, ನೀವು ಹೆಚ್ಚಿನದಾಗಿ ಓದ್ತಾ ಬರ್ಬೇಕು. ನಾನ್ ನಿಮ್ಗೆ ಮರ್ತೋಗಿರೋದನ್ನ ನೆನಪಿಸುವಂತ ಪ್ರಯತ್ನ ಮಾತ್ರ ಮಾಡ್ತೀನಿ. ಈಗಾಗ್ಲೇ ಇದನ್ನ ಕಲ್ತಿರೋ ಅಂತವ್ರು ನಿಮ್ ಮುಂದಕ್ಕೆ ಹೋಗ್ಬೋದು. ನಾಮಪದ ಅಂತಂದ್ರೆ ಹೆಸರನ್ನ ಸೂಚಿಸುವ ಪದಗಳನ್ನ ನಾವು, ಎಲ್ಲಾ ಪದಗಳನ್ನ ನಾವು ನಾಮಪದ ಅಂತೀವಿ. ಅದರಲ್ಲಿ ಮುಖ್ಯವಾಗಿ 9 ವಿಧಗಳನ್ನ ನಾವು ಗುರುತಿಸ್ತೇವೆ. ವಸ್ತುವಾಚಕ, ಗುಣವಾಚಕ, ಸಂಖ್ಯಾವಾಚಕ, ಸಂಖ್ಯೇಯವಾಚಕ, ಭಾವನಾಮ, ಪರಿಮಾಣವಾಚಕ, ಪ್ರಕಾರವಾಚಕ, ದಿಗ್ವಾಚಕ, ಸರ್ವನಾಮ. ಇದಿಷ್ಟು 9 ರೀತಿಯ ನಾಮಪದಗಳು. ಹೇಗೆ ಗುರುತಿಸ್ಬೇಕು ಅಂತಂದ್ರೆ ಒಂದೊಂದು ಪದಗಳನ್ನ ನೆನ್ಪಿಡೋ ಮುಖಾಂತರ ಇದನ್ನ ಗುರುತಿಸ್ಬೇಕಾಗತ್ತೆ. ಇಲ್ಲಿ ಪರೀಕ್ಷೆನಲ್ಲಿ ಕೆಲವೊಂದು ಹೆಸರುಗಳನ್ನ ಕೊಟ್ಟು ಇದು ಯಾವ ನಾಮಪದ ಅಂತ ಕೇಳಲಾಗುತ್ತೆ. ಅವಾಗ ನಮ್ಗೆ ಇಷ್ಟರ ಪರಿಚಯ ಇದ್ರೆ ಸುಲಭನಾಗಿ ನಾವು ಗುರುತಿಸ್ತಾ ಬರಬಹುದು. ನೋಡಿ, ವಸ್ತುವಾಚಕದಲ್ಲಿ ಬಂದಾಗ 3 ರೀತಿಯ ಮತ್ತೆ ವಿಭಾಗಗಳನ್ನ ಕಾಣ್ತೇವೆ. ರೂಢಿಯಿಂದ ಬಂದಂತದ್ದು, ವಸ್ತು ಯಾವ್ದನ್ನ ನೋಡ್ತೀವೋ ತಕ್ಷಣ ಗುರುತಿಸುವಂತದ್ದು. ಯಾವ್ದನ್ನ ನೋಡಿದ ತಕ್ಷಣ ಬೆಟ್ಟ ಅಂದ್ವಿ, ಯಾವ್ದೋ ಒಂದನ್ನ ನೋಡಿದ ತಕ್ಷಣ ಪುಸ್ತಕ ಅಂದ್ವಿ, ಯಾವ್ದೋ ಒಂದು ಪ್ರಾಣಿಯನ್ನ ನೋಡಿದ ತಕ್ಷಣ ಆ ಪ್ರಾಣಿಯ ಹೆಸರಿನಿಂದ ಕೂಗ್ತೀವಿ. ಅದನ್ನ ನಾವು ರೂಢನಾಮ ಅಂತ ಕರಿತೀವಿ. ರೂಢಿಯಿಂದ ಬಂದಿರುವಂತದ್ದು ರೂಢನಾಮ. ಆ ವಸ್ತುವನ್ನ ನೋಡಿದ ತಕ್ಷಣ ಗುರುತಿಸುವಂತದ್ದು ಯಾವ ವಸ್ತು ಅಂತ, ಅದರ ಹೆಸರು ನಮ್ಗಿನ್ನೂ ಗೊತ್ತಿರೋದಿಲ್ಲ, ರೂಢನಾಮಕ್ಕೆ ಬರುತ್ತೆ. ಅದಕ್ಕೆ ಒಂದು ಹೆಸರಿದೆ ಅಂತ ಗೊತ್ತಾದಾಗ ಅದನ್ನ ನಾವು ಅಂಕಿತ ನಾಮಕ್ಕೆ ಸೇರಿಸ್ತೀವಿ. ಯಾವ್ದೋ ಒಂದು ಊರು ಅಂತಂದ್ರೆ ಅದು ಏನಾಗುತ್ತೆ, ರೂಢನಾಮ ಆಗತ್ತೆ. ಅದಕ್ಕೆ ಒಂದು ಹೆಸರನ್ನ ಇಟ್ಟಾಗ ಬೆಂಗಳೂರು, ಮೈಸೂರು, ಈ ರೀತಿ ಮಂಡ್ಯ ಹೆಸರನ್ನ ಇಟ್ಟಾಗ ಅಂಕಿತ ನಾಮವಾಗುತ್ತೆ. ಅನ್ವರ್ಥನಾಮ ಅಂತಂದ್ರೆ ಆ ವ್ಯಕ್ತಿ ಅಥವಾ ವಸ್ತುವಿನ ಗುಣವನ್ನ ನೋಡಿ ಇಟ್ಟಂತಹ ಹೆಸರು ಅನ್ವರ್ಥನಾಮ ಆಗತ್ತೆ. ಒಟ್ಟಾರೆ ಅದಕ್ಕೆ ಸಂಬಂಧಪಟ್ಟಿರತ್ತೆ, ಅದನ್ನ ನಾವು ಅನ್ವರ್ಥನಾಮ ಅಂತೀವಿ. ಸುಮ್ನೆ ಏನೋ ಇಟ್ಟಂತ ಹೆಸರು ಅಂಕಿತನಾಮವಾಗಿರುತ್ತೆ. ನೋಡಿದ ತಕ್ಷಣ ಅದೇನು ಅಂತ ಗುರುತಿಸುವಂತದ್ದು ರೂಢನಾಮ ಆಗಿರುತ್ತೆ. ಈಗಾಗಲೇ ಬಹಳಷ್ಟು ಉದಾಹರಣೆಗಳನ್ನ ನಾವು ಈಗಾಗಲೇ ಅದಕ್ಕೆ ತಗೊಂಡಿದ್ದೀವಿ. ನಂತರ ಬರೋಣ ಗುಣವಾಚಕ. ಗುಣವಾಚಕ ಅಂತಂದ್ರೆ ವಸ್ತುವಿನ ಸ್ವಭಾವವನ್ನ, ಬಣ್ಣವನ್ನ ಹೇಳುವಂಥದ್ದು ಗುಣವಾಚಕವಾಗುತ್ತೆ. ಆ ವಸ್ತು ಇದೆ, ಒಂದು ಪುಸ್ತಕ ಇದೆ, ಆ ಪುಸ್ತಕ ಹಳೇದಾಗಿದ್ಯಾ ಅಥವಾ ಹೊಸದಾಗಿದ್ಯಾ, ಅದು ಚಿಕ್ಕದಾಗಿದ್ಯಾ ದೊಡ್ಡದಾಗಿದ್ಯಾ, ಕೆಂಪು ಬಣ್ಣದಲ್ಲಿದ್ಯಾ ಬಿಳಿ ಬಣ್ಣದಲ್ಲಿದ್ಯಾ, ಈ ರೀತಿಯಾಗಿ ಬಣ್ಣವನ್ನ ಹೇಳುವಂಥದ್ದು, ಗುಣವನ್ನ ಹೇಳುವಂಥದ್ದು ಗುಣವಾಚಕವಾಗಿರುತ್ತೆ. ದೊಡ್ಡ, ಚಿಕ್ಕ. ಮತ್ತೆ ಯಾವುದೇ ಒಂದು ಆಹಾರವನ್ನ ತಗೊಂಡಿರ್ತೀವಿ, ಅದು ಸಿಹಿ ಇದ್ಯಾ ಕಹಿ ಇದ್ಯಾ, ಅದರ ಗುಣವನ್ನ ಹೇಳುವಂಥದ್ದು, ಮತ್ತೆ ಬಣ್ಣವನ್ನ ಹೇಳುವಂಥದ್ದು, ಸ್ವಭಾವವನ್ನ ಹೇಳುವಂಥದ್ದು ಗುಣವಾಚಕ ಆಗಿರುತ್ತೆ. ಸಿಹಿ, ಕಹಿ, ದೊಡ್ಡ, ಚಿಕ್ಕ ಇವೆಲ್ಲವೂ ಕೂಡ ನಾವು ಗುಣವಾಚಕಗೆ ಸೇರಿಸ್ತಾ ಬರ್ತೀವಿ. ನಂತರ ಸಂಖ್ಯಾವಾಚಕ. ಸಂಖ್ಯೆಗಳು ಏನೆಲ್ಲ ಇದೆ ಅದೆಲ್ಲವೂ ಕೂಡ ಸಂಖ್ಯಾವಾಚಕ ಸ್ನೇಹಿತರೆ. ಅದು ಕಾಲು ಭಾಗ ಇರ್ಬೋದು, ಅರ್ಧ ಇರ್ಬೋದು, ಮುಕ್ಕಾಲು ಇರ್ಬೋದು, ಒಂದಿರ್ಬೋದು, ಸಾವಿರ ಇರ್ಬೋದು, ಲಕ್ಷ ಇರ್ಬೋದು, ಕೋಟಿ ಇರ್ಬೋದು, ಸಹಸ್ರ ಇರ್ಬೋದು, ಎಲ್ಲವೂ ಕೂಡ ಬರೀ ಸಂಖ್ಯೆಯನ್ನ ಹೇಳ್ತಾ ಇದ್ರೆ ಎಲ್ಲವೂ ಕೂಡ ಸಂಖ್ಯಾವಾಚಕಕ್ಕೆ ಸೇರಿಸ್ತೀವಿ. ಬರೀ ಸಂಖ್ಯೆಯನ್ನ ಹೇಳ್ತಾ ಇಲ್ಲ, ಆ ಸಂಖ್ಯೆಯ ಜೊತೆಗೆ ಯಾವ್ದೋ ಒಂದು ವಸ್ತುವನ್ನು ಹೇಳ್ತಾ ಇದೆ, ಯಾವ್ದೋ ಒಂದು ವ್ಯಕ್ತಿಯನ್ನು ಕೂಡ ಹೇಳ್ತಾ ಇದೆ ಅಂತಂದಾಗ ಅದು ಸಂಖ್ಯೆಯ ವಾಚಕ ಆಗುತ್ತೆ. ಬರೀ ಎರಡು ಅಂತಂದ್ರೆ ಸಂಖ್ಯಾವಾಚಕ ಆಗತ್ತೆ. ಇಬ್ಬರು ಅಂತಂದಾಗ ಅಲ್ಲಿ ಏನೋ ಒಂದು ಇಬ್ಬರು ಅಂತಂದಾಗ ಅಲ್ಲಿ ವ್ಯಕ್ತಿ ಇದೆ ಅಂತ ನಮ್ಗೆ ಗೊತ್ತು, ಅದು ಸಂಖ್ಯೆಯ ವಾಚಕ ಆಗುತ್ತೆ. ಐದು ಅಂತಂದ್ರೆ ಸಂಖ್ಯಾವಾಚಕ ಆಗುತ್ತೆ. ಐದನೆಯ ತರಗತಿ ಅಂತಂದಾಗ, ಐದನೆಯ ಅಂತಂದಾಗ ಸಂಖ್ಯೆಯ ವಾಚಕ ಆಗುತ್ತೆ. ಹಾಗಾಗಿ ಬರೀ ಸಂಖ್ಯೆಯೊಂದನ್ನೇ ಸೂಚಿಸಿದ್ರೆ ಸಂಖ್ಯಾವಾಚಕ ಹಾಕೋಣ, ಸಂಖ್ಯೆಯ ಜೊತೆಗೆ ಮತ್ತೇನಾದ್ರೂ ಸೇರಿದ್ರೆ ಅದನ್ನ ಸಂಖ್ಯೆಯ ವಾಚಕಕ್ಕೆ ಹಾಕೋಣ.
ನಂತರ ಬರೋಣ ಭಾವನಾಮ. ಈ ಹೆಸರು ಹೇಳ್ತಾ ಇದೆ ಭಾವನೆಗಳನ್ನ ಸೂಚಿಸುತ್ತೆ ಅಂತ. ಹಾಗಾದ್ರೆ ಯಾವ ರೀತಿಯ ಭಾವನೆಗಳನ್ನ ಸೂಚಿಸುತ್ತೆ ಅಂದ್ರೆ ಕ್ರಿಯಾ ರೂಪದಲ್ಲೂ ಕೂಡ ಭಾವನೆಯನ್ನ ಸೂಚಿಸಬಹುದು, ನಾಮಪದದ ರೀತಿಯಲ್ಲೂ ಕೂಡ ಭಾವನೆಯನ್ನ ಸೂಚಿಸಬಹುದು. ನೀವು ಭಾವನಾಮವನ್ನ ಕೊಟ್ಟಾಗ ಕೃದಂತ ಮತ್ತೆ ತದ್ದಿದಾಂತ ಅಂತ ಎರಡು ವಿಭಾಗನ ನಾವಲ್ಲಿ ಮಾಡ್ಕೊಂತೇವೆ. ಕ್ರಿಯೆಯಿಂದ ಧಾತುವಿನಿಂದ ರೂಪುಗೊಂಡಿದ್ದು ಕೃದಂತ ಭಾವನಾಮಗಳಾಗುತ್ತೆ. ಯಾವ್ದಿರ್ಬೋದು? ನೋಟ ಇರ್ಬೋದು, ಅಂದ್ರೆ ನೋಡುವಂಥದ್ದು ಕ್ರಿಯೆ, ಆ ಕ್ರಿಯೆಯಿಂದ ಬಂದಿದ್ದು ನೋಟ. ಹಾಗಾಗಿ ಕ್ರಿಯೆಯಿಂದ ಧಾತುವಿನಿಂದ ಕೂಡಿರುವಂತಹ ಭಾವನಾಮ ಕೃದಂತವಾಗುತ್ತೆ. ಇನ್ನು ನಾಮಪದದಿಂದ ಕೂಡಿರುವಂತಹ ಭಾವನಾಮ ತದ್ದಿದಾಂತವಾಗುತ್ತೆ. ಈಗಾಗಲೇ ಬಹಳಷ್ಟು ಉದಾಹರಣೆಯನ್ನ ನೋಡ್ತಾ ಇದ್ರ ಬಗ್ಗೆ ತಿಳ್ಕೊಂಡಿದೀವಿ. ಉದಾಹರಣೆಗೆ ನಾಚಿಕೆ ಅನ್ನುವಂಥದ್ದು ಕ್ರಿಯಾಪದವನ್ನ ಒಳಗೊಂಡಿದೆ. ನಾಚುವಂಥದ್ದು ಒಂದು ಕ್ರಿಯಾಪದ, ಅದು ನಾವು ಕೃದಂತಕ್ಕೆ ಹಾಕ್ತೀವಿ. ಚೆಲುವಿಕೆ ಅನ್ನುವಂಥದ್ದು, ಚೆಲುವು ಅನ್ನುವಂಥದ್ದು ಕ್ರಿಯೆ ಅಲ್ಲ, ನಾಮಪದ ಅದು. ಹಾಗಾಗಿ ಚೆಲುವಿಕೆ ಅನ್ನುವಂಥದ್ದು ತದ್ದಿದಾಂತ ಭಾವನಾಮಕ ಹಾಕ್ತೀವಿ. ಇಷ್ಟು ನಮಗ್ ಚೆನ್ನಾಗ್ ಗೊತ್ತಿರ್ಲಿ. ಕೃದಂತ ಅಂದ ತಕ್ಷಣ ಕ್ರಿಯಾಪದಗಳು ಧಾತು ನೆನಪಾಗ್ಬೇಕು, ತದ್ದಿದಾಂತ ಅಂದ ತಕ್ಷಣ ನಾಮಪದಗಳಲ್ಲಿ ನಮ್ಗೆ ನೆನಪಾಗ್ಬೇಕು. ನಂತರ ಬರೋಣ ಪರಿಮಾಣ. ಇದು ಪದನೇ ಹೇಳ್ತಾ ಇದೆ ಪ್ರಮಾಣ ಅಂತ, ಅಳತೆ ಅಂತ. ಅಳತೆಯನ್ನ ಹೇಳುವಂಥದ್ದು, ಪರಿಮಾಣವನ್ನ ಹೇಳುವಂಥದ್ದು ಪರಿಮಾಣ ವಾಚಕ ಅಂತೀವಿ. ಅಳತೆ ಅಂದ ತಕ್ಷಣ ನಾವು ಮೀಟರ್ಗಳಲ್ಲಿ ಲೀಟರ್ಗಳಲ್ಲಿ ಅಂತ ಅನ್ಕೊಳ್ಬಾರ್ದು. ಅಷ್ಟು ಇಷ್ಟು ನಾವು ಬಳಸ್ತಿರ್ತೀವಿ. ಒಂದಷ್ಟು ತಗೊಂಡ್ಬಾ, ಒಂದಿಷ್ಟು ತಗೊಂಬಾ, ಎಷ್ಟು ತರಬೇಕು, ಕೆಲವು, ಹಲವು, ಇವೆಲ್ಲಾನು ಕೂಡ ಪ್ರಮಾಣವನ್ನ ಸೂಚಿಸುತ್ತೆ. ಒಂದಷ್ಟು, ಈ ಎಲ್ಲದನ್ನು ನಾವು ಏನಂತೀವಿ? ಪರಿಮಾಣ ವಾಚಕ ಅಂತ ಕರಿತೇವೆ. ನಂತರ ಪ್ರಕಾರ ವಾಚಕ. ಪ್ರಕಾರ ವಾಚಕಕ್ಕೆ ಬಂದಾಗ ಒಂದಿಷ್ಟು ಅಂತ ಹೇಳಿದ್ವಿ, ಎಂಥದು ಅಂತ ಹೇಳಿಲ್ಲ, ಅಂಥದೇ ತರ್ಬೇಕು ಅಂತ ಹೇಳುವಂಥದ್ದು ಪ್ರಕಾರ ವಾಚಕ. ಒಂದಿಷ್ಟು ಮಾವಿನ ಹಣ್ಣು ತಗೊಂಡ್ ಬಾ ಅಂತಂದ್ರೆ ಪರಿಮಾಣ ವಾಚಕ, ಅಂಥದ್ದೇ ಮಾವಿನ ಹಣ್ಣು ತಗೊಂಡ್ ಬಾ ಅಂತಂದ್ರೆ ಪ್ರಕಾರ ವಾಚಕ, ಸಿಹಿಯಾದ ಮಾವಿನ ಹಣ್ಣು ತಗೊಂಡ್ ಬಾ ಅಂತಂದ್ರೆ ಗುಣವಾಚಕ. ಸ್ನೇಹಿತರೆ, ಸುಮ್ನೆ ಹಣ್ಣನ್ನ ತಗೊಂಡ್ ಬಾ ಅಂತಂದ್ರೆ ರೂಢನಾಮ, ಮಾವಿನ ಹಣ್ಣನ್ನೇ ತಗೊಂಡ್ ಬಾ ಅಂತಂದ್ರೆ ಅಂಕಿತ ನಾಮ. ಅದರಲ್ಲಿ ಅನ್ವರ್ಥ ನಾಮಕ್ಕೆ ಬಂದಾಗ ಒಂದು ಅದನ್ನ ನೋಡಿ ಇಟ್ಟಂತ ಹೆಸರು, ದೊಡ್ಡ ಮರದ ಮಾವಿನ ಹಣ್ಣನ್ನೇ ತಗೊಂಡ್ ಬಾ ಅಂತಂದಾಗ ಅನ್ವರ್ಥ ನಾಮ ಆಗತ್ತೆ. ನಂತರ ಗುಣವಾಚಕಕ್ಕೆ ಬಂದಾಗ ಸ್ವಲ್ಪ ಗುಣವಾಚಕ ಮತ್ತೆ ಅನ್ವರ್ಥ ನಾಮಕ್ಕೆ ಬಂದಾಗ ನಾವು ತುಂಬಾ ನೆನ್ಪಿಟ್ಕೋಬೇಕು. ಎಲ್ಲಾ ಉದ್ಯೋಗಗಳು ಮತ್ತೆ ಎಲ್ಲ ಏನು ವೃತ್ತಿಗಳು ಏನಿದೆ ಅದನ್ನು ನಾವು ಅನ್ವರ್ಥ ನಾಮಕ್ಕೆ ಬಳಸ್ತೇವೆ. ಅದು ವಿದ್ವಾಂಸ ಇರ್ಬೋದು, ವೈದ್ಯ ಇರ್ಬೋದು, ಶಿಕ್ಷಕ ಇರ್ಬೋದು. ಅದೇ ಗುಣವಾಚಕದಲ್ಲಿ ಆ ರೀತಿಯಾಗಿ ಬರೋದಿಲ್ಲ. ಅಲ್ಲಿ ದೊಡ್ಡ, ಚಿಕ್ಕ ಈ ರೀತಿಯಾಗಿ ಬರುತ್ತೆ ಗುಣವನ್ನ ಹೇಳುವಂಥದ್ದು. ನಂತರ ಅದರ ಸಿಹಿ ಕಹಿ ಅಂತ ಮಾವಿನ ಹಣ್ಣನ್ನ ತಗೊಂಡ್ ಬಾ ಅಂತಂದ್ರೆ ಗುಣವಾಚಕ ಆಗುತ್ತೆ. ಬರೀ 5 ಅಂತಂದ್ರೆ ಸಂಖ್ಯಾವಾಚಕ ಆಗುತ್ತೆ. 5 ಮಾವಿನ ಹಣ್ಣನ್ನ ತಗೊಂಡ್ ಬಾ ಅಥವಾ 5ನೇ ಮರದ ಮಾವಿನ ಹಣ್ಣನ್ನ ತಗೊಂಡ್ ಬಾ ಅಂತಂದಾಗ ಸಂಖ್ಯೆಯ ವಾಚಕ ಆಗುತ್ತೆ.
ಈ ರೀತಿಯಾಗಿ ಒಂದೊಂದಕ್ಕೆ ನಾವು ನೋಡ್ತಾ ಬರ್ಬೋದು, ಅಭ್ಯಾಸ ಮಾಡ್ತಾ ಬರ್ಬೋದು. ಪ್ರಮಾಣ ಆಯ್ತು, ಪ್ರಕಾರ ಆಯ್ತು. ಇನ್ನು ದಿಗ್ವಾಚಕ. ದಿಗ್ವಾಚಕ ಅಂದ್ರೆ ಎಲ್ಲಾ ದಿಕ್ಕುಗಳನ್ನ ಸೂಚಿಸುವಂತದ್ದು. ಅದರ ಜೊತೆಗೆ ನಾವು ನೆನ್ಪಿಟ್ಕೋಬೇಕಾಗಿರೋದು ಮೇಲೆ, ಕೆಳಗೆ, ಆ ಕಡೆ, ಈ ಕಡೆ ಎಲ್ಲವೂ ಕೂಡ ದಿಕ್ಕನ್ನೇ ಸೂಚಿಸುತ್ತೆ. ಅತ್ತ, ಇತ್ತ, ಈ ಎಲ್ಲಾ ದಿಕ್ಕುಗಳ ಜೊತೆಗೆ ಇದನ್ನ ನಾವು ನೆನ್ಪಿಟ್ಕೋಬೇಕಾಗತ್ತೆ, ದಿಗ್ವಾಚಕಗಳು. ಇನ್ನು ಸರ್ವನಾಮ ಅಂತ ಬಂದಾಗ ನಾಮಪದದ ಬದಲಿಗೆ ಬಳಸುವಂತದ್ದು ಸರ್ವನಾಮ ಆಗುತ್ತೆ. ಸರ್ವನಾಮದಲ್ಲಿ ಮತ್ತೆ ನಾವು ಮೂರು ಪ್ರಕಾರಗಳನ್ನ ನೋಡ್ತೇವೆ: ಪುರುಷಾರ್ಥಕ, ಪ್ರಶ್ನಾರ್ಥಕ, ಆತ್ಮಾರ್ಥಕ ಅಂತ. ಆತ್ಮಾರ್ಥಕದಲ್ಲಿ ತಾನು, ತಾವು ಅಂತ ಹೇಳ್ತೇವೆ. ನಂತರ ಪ್ರಶ್ನಾರ್ಥಕದಲ್ಲಿ ಪ್ರಶ್ನೆ ಕೇಳುವಂತ ಎಲ್ಲ ಪದಗಳು, ಯಾವಾಗ, ಯಾವುದು, ಹೇಗೆ, ಈ ಎಲ್ಲ ಪದಗಳು ಕೂಡ ಪ್ರಶ್ನಾರ್ಥಕ ಸರ್ವನಾಮಗಳು. ಇನ್ನು ಪುರುಷಾರ್ಥಕದಲ್ಲಿ ಉತ್ತಮ ಪುರುಷ, ಮಧ್ಯಮ ಪುರುಷ, ಪ್ರಥಮ ಪುರುಷ ಅಂತ ಬರುತ್ತೆ. ಉತ್ತಮ ಪುರುಷ ನಾನು, ಬಹುವಚನದಲ್ಲಿ ನಾವು. ಇನ್ನು ಮಧ್ಯಮ ಪುರುಷದಲ್ಲಿ ನೀನು, ನೀವು ಆಗತ್ತೆ. ನಂತರ ಪ್ರಥಮ ಪುರುಷದಲ್ಲಿ ಅವನು, ಅವಳು, ಅದು. ಇದನ್ನೇ ಬಹುವಚನದಲ್ಲಿ ಅವರು, ಇವುಗಳು, ಇವು, ಈ ರೀತಿಯಾಗಿ ಹೇಳ್ತಾ ಬರ್ತೇವೆ ಸ್ನೇಹಿತರೆ. ಇದಿಷ್ಟು ಕೂಡ ನಾಮಪದಕ್ಕೆ ಸಂಬಂಧಪಟ್ಟಂತೆ ನಮ್ಗೆ ತುಂಬಾ ಚೆನ್ನಾಗಿ ನೆನಪಿರುತ್ತೆ. ವಸ್ತು ಅಥವಾ ವ್ಯಕ್ತಿಯನ್ನು ಸೂಚಿಸುವಂತದ್ದು ವಸ್ತುವಾಚಕ, ಅದರಲ್ಲಿ ಮೂರು ವಿಧ. ನಂತರ ಗುಣವನ್ನ ಹೇಳುವಂಥದ್ದು ಗುಣವಾಚಕ. ಬರೀ ಸಂಖ್ಯೆಯನ್ನು ಹೇಳಿದ್ರೆ ಸಂಖ್ಯಾವಾಚಕ, ಸಂಖ್ಯೆಯ ಜೊತೆಗೆ ವ್ಯಕ್ತಿ ಅಥವಾ ವಸ್ತು ಇದ್ರೆ ಸಂಖ್ಯೆಯ ವಾಚಕ. ಭಾವನೆಗಳನ್ನ ಹೇಳುವಂಥದ್ದು, ಭಾವನೆಗಳು ಕ್ರಿಯೆಯಲ್ಲಿದ್ರೆ ಕೃದಂತ, ಭಾವನೆಗಳು ನಾಮಪದದಲ್ಲಿದ್ರೆ ತದ್ದಿದಂತ. ಇನ್ನು ಪ್ರಮಾಣವನ್ನ ಹೇಳುವಂಥದ್ದು, ನಂತರ ಪ್ರಕಾರವನ್ನ ಹೇಳುವಂಥದ್ದು, ಯಾವ ಎಂತದ್ದು ಅಂತ ಹೇಳುವಂಥದ್ದು. ನಂತರ ದಿಕ್ಕನ್ನೇ ಸೂಚಿಸುವಂಥದ್ದು ದಿಗ್ವಾಚಕ. ನಂತರ ನಾಮಪದದ ಬದಲಿಗೆ ಬಳಸುವಂಥದ್ದು ಸರ್ವನಾಮ. ಇದಿಷ್ಟು ಕೂಡ ನಾಮಪದದ ವಿಧಗಳನ್ನ ಬೇಗ ಪುನರಾವರ್ತನೆ ಮಾಡಿದ್ವಿ. ಇದೇ ತರ ಕ್ರಿಯಾಪದಗಳನ್ನು ಕೂಡ ನೋಡೋಣ. ಕ್ರಿಯಾಪದಗಳನ್ನ ನೋಡೋಣ. ನಾಮಪದದ ನಂತರ ಕ್ರಿಯಾಪದ. ಕ್ರಿಯೆಯನ್ನ ಸೂಚಿಸುವ ಎಲ್ಲಾ ಪದಗಳು ಕ್ರಿಯಾಪದಗಳು ಅಂತ ನಾವೀಗಾಗಲೇ ತಿಳ್ಕೊಂಡಿದೀವಿ. ಇದರಲ್ಲಿ ನಮ್ಗೆ ಪರೀಕ್ಷೆಗೆ ಮುಖ್ಯವಾಗಿ ಏನಪ್ಪಾ ಕೊಡ್ತಾರೆ ಅಂತಂದ್ರೆ, ಯಾವುದೋ ಒಂದು ಪದವನ್ನ ಕೊಟ್ಟು ಎಂತಹ ಕ್ರಿಯಾಪದ ಅಂತ ಕೊಡ್ತಾರೆ. ಹಾಗಾಗಿ ನಮ್ಗೆ ಗೊತ್ತಿರ್ಬೇಕು ಕ್ರಿಯಾಪದಗಳಲ್ಲಿ ಎಷ್ಟು ವಿಧಗಳಿದೆ ಅಂತ. ನೋಡ್ತಾ ಬರೋಣ. ಕ್ರಿಯಾಪದಗಳಲ್ಲಿ ಕ್ರಿಯಾಪದದ ಮೂಲ ರೂಪವನ್ನ ನಾವು ಧಾತು ಅಂತ ಕರಿತೀವಿ ಸ್ನೇಹಿತರೆ. ನಾಮಪದದ ಮೂಲ ರೂಪವನ್ನ ನಾವು ನಾಮ ಪ್ರಕೃತಿ ಅಂತ ಕರಿತೇವೆ. ಕ್ರಿಯಾಪದಗಳಲ್ಲಿ ವಿದ್ಯಾರ್ಥಕ ಕ್ರಿಯಾಪದ, ನಿಷೇಧಾರ್ಥಕ ಕ್ರಿಯಾಪದ, ಸಂಭವನಾರ್ಥಕ ಕ್ರಿಯಾಪದ, ಪ್ರೇರಣಾರ್ಥಕ ಕ್ರಿಯಾಪದ ಅಂತ ಇದೆ. ಅದು ನಮ್ಗೆ ಹೆಸರಲ್ಲೇ ಸೂಚಿಸುತ್ತೆ ಯಾವ ರೀತಿಯ ಕ್ರಿಯಾಪದಗಳು ಅಂತ. ವಿದ್ಯಾರ್ಥಕ ಅಂತಂದ್ರೆ ತುಂಬಾ ಚೆನ್ನಾಗಿ ನೆನಪಿರ್ಬೇಕು ನಮ್ಗೆ. ನಾವು ಬೇರೆಯವರಿಗೆ ಆಜ್ಞೆ ಮಾಡ್ಬೇಕಾದ್ರೂ ಬಳಸ್ತೀವಿ, ಅಥವಾ ಒಂದು ರಿಕ್ವೆಸ್ಟ್ ಮಾಡ್ಬೇಕಾದ್ರೂ ಬಳಸ್ತೀವಿ, ಅಥವಾ ಹಾರೈಕೆ ಮಾಡ್ಬೇಕಾದ್ರೂ ಕೂಡ ಬಳಸ್ತೀವಿ, ಬೇರೆಯವ್ರನ್ನಲ್ಲಿ ಬೇಡ್ಕೊಳ್ಬೇಕಾದ್ರೂ ಕೂಡ ಅದನ್ನ ನಾವು ಬಳಸ್ತೀವಿ. ಅಂದ್ರೆ ಪ್ರಾರ್ಥನೆ ಮಾಡ್ಬೇಕಾದ್ರೆ ಆ ರೀತಿಯಲ್ಲಿ ಇರ್ಬೇಕಾಗತ್ತೆ. ಇಲ್ಲ ಆಜ್ಞೆ ಮಾಡ್ಬೇಕು, ಇಲ್ಲ ಪ್ರಾರ್ಥನೆ ಮಾಡ್ಬೇಕು, ಎರಡು ರೀತಿಯಲ್ಲಿ ಇರ್ಬೇಕು, ಹಾರೈಕೆ ಮಾಡ್ಬೇಕು. ಅದನ್ನ ನಾವು ವಿದ್ಯಾರ್ಥಕ ಅಂತ ಕರಿತೀವಿ. ಇಂತಹ ಪದಗಳು ವಿದ್ಯಾರ್ಥಕ ಪದಗಳು ಕ್ರಿಯಾಪದದಲ್ಲಿ ಬಳಕೆ ಆದ್ರೆ ವಿದ್ಯಾರ್ಥಕ ಕ್ರಿಯಾಪದ ಅಂತೀವಿ. ಇದೇ ಪದಗಳು ವಾಕ್ಯದಲ್ಲಿ ಬಳಕೆ ಆದ್ರೆ ವಿದ್ಯಾರ್ಥಕ ವಾಕ್ಯ ಅಂತ ಕರಿತೀವಿ.
ಇಲ್ಲಿ ವಿದ್ಯಾರ್ಥಕದಲ್ಲಿ ನೋಡೋಣ, ಬರೆಯಿರಿ, ಬರೆಯಲಿ, ಬರೆಯಲೇಬೇಕು, ಇವು ಮೂರೂ ಕೂಡ ವಿದ್ಯಾರ್ಥಕ ರೂಪನೆ. ಒಂದು ನಾವು ಆಜ್ಞೆ ಮಾಡ್ತಾ ಇದೀವಿ ಬರೆಯಲೇಬೇಕು ಅಂತ, ಇನ್ನೊಂದು ಬರೆಯಲಿ ಒಂದು ಪ್ರಾರ್ಥನೆಯ ರೂಪದಲ್ಲಿ ಇಡ್ತಾ ಇದೀವಿ, ಬರೆಯಿರಿ ಅಂತ ಹಾರೈಕೆ ಮಾಡಿ ಪರೀಕ್ಷೆ ಚೆನ್ನಾಗಿ ಬರೆಯಿರಿ ಅಂದ್ರೆ ಹಾರೈಕೆ ಮಾಡಿ ಹೇಳ್ತಾ ಇದೀವಿ. ಹಾಗಾಗಿ ಹಾರೈಕೆ, ಆಜ್ಞೆ ಮತ್ತೆ ಪ್ರಾರ್ಥನೆ ಈ ಮೂರು ಯಾವುದೇ ರೂಪದಲ್ಲಿದ್ರು ಕೂಡ ಮರಿದಲೇ ನೆನ್ಪಿಟ್ಕೋಬೇಕು ವಿದ್ಯಾರ್ಥಕ ಕ್ರಿಯಾಪದ. ಅದನ್ನೇ ಬರೋಣ. ನಿಷೇಧ ಅಂದ್ರೆ ನಮಗ್ ಗೊತ್ತು, ಅಂದ್ರೆ ಆಗ್ಬಾರ್ದು, ಆ ಕ್ರಿಯೆ ಆಗ್ಬಾರ್ದು ಅಂತ. ಈ ಕ್ರಿಯೆ ನಡೆದಿಲ್ಲ, ನಡೀತಿಲ್ಲ, ನಡೆಯೋದು ಇಲ್ಲ ಅಂತ ಹೇಳುವಂಥದ್ದು ನಿಷೇಧಾರ್ಥಕ ಕ್ರಿಯಾಪದ. ಇಲ್ಲಿ ನಾವೇನನ್ನ ಗಮನಿಸ್ಬೇಕು ಅಂತಂದ್ರೆ ಇಲ್ಲ ಅಥವಾ ಅಲ್ಲ ಅನ್ನುವಂತ ರೀತಿಯಲ್ಲಿ ಹೇಳ್ಬೇಕಾಗುತ್ತೆ. ಅದನ್ನೇ ನಾವ್ ಇದಕ್ ಬದಲಾಯಿಸಿದ್ರೆ ಬರೆಯನು, ಬರೆಯಳು, ಬರೆಯುವುದಿಲ್ಲ, ಬರೆಯುತ್ತಿಲ್ಲ, ನಂತರ ಭವಿಷ್ಯತ್ ಕಾಲದಲ್ಲೂ ಬರೆಯುವುದಿಲ್ಲ ಅಂತ ಹೇಳುವಂಥದ್ದು. ಮತ್ತೆ ಬರೆಯ ಕೂಡದು ಅಂತ ಕೂಡ ಹೇಳುವಂಥದ್ದು, ಅದು ನಿಷೇಧವನ್ನ ಸೂಚಿಸುತ್ತೆ. ಹಾಗಾಗಿ ನಿಷೇಧಾರ್ಥಕ ಕ್ರಿಯಾಪದ ಆಯ್ತು. ನಂತರ ಬರೋಣ ಸಂಭವನಾರ್ಥಕ ಕ್ರಿಯಾಪದಕ್ಕೆ. ಅಂತಂದ್ರೆ ಇಲ್ಲಿ ಸಂಭವಿಸಿದ್ರು ಸಂಭವಿಸ್ಬೋದು, ಕ್ರಿಯೆ ಬಿಟ್ರು ಬಿಡ್ಬೋದು ಅಂತ. ಇಲ್ಲಿ ಬರೆದಾನು, ಇದೇ ಪದಕ್ಕೆ ಇಲ್ಲಿ ಬರೆದಾನು, ಬರೆದಾಳು, ಬರೆದಾರು ಅಂತ ಬರುತ್ತೆ. ನಂತರ ಬರೋಣ ಸಂಭವನಾರ್ಥಕ ಕ್ರಿಯಾಪದ ಆದ್ಮೇಲೆ ಪ್ರೇರಣಾರ್ಥಕ. ಅಂದ್ರೆ ಒಂದು ಕ್ರಿಯೆ ನಡೆಯೋದಕ್ಕೆ ಒಂದು ಪ್ರೇರಣೆ ಇರುತ್ತೆ ಅಲ್ಲಿ, ಹಾಗಾಗಿ ಬೇರೆಯವರ ಪ್ರೇರಣೆಯಿಂದ ಅಂತ ಹೇಳ್ಬೋದು. ಬರೆಸು, ಬರೆಯಿಸು ಅನ್ನುವಂಥದ್ದು ಅಂದ್ರೆ ಇಲ್ಲಿ ಇಸು ಪ್ರತ್ಯಯವನ್ನು ನಾವು ನೋಡ್ಬೋದು. ಒಟ್ಟಾರೆ ಪ್ರೇರಣೆಯಿಂದ ಕೆಲಸ ನಡೆಯುವಂಥದ್ದು ಪ್ರೇರಣಾರ್ಥಕ ಕ್ರಿಯಾಪದವಾಗುತ್ತೆ. ಇದಾದ ನಂತರ ಸಾಪೇಕ್ಷ ಕ್ರಿಯಾಪದ ಅನ್ನುವಂತ ಒಂದು ಕಾನ್ಸೆಪ್ಟ್ ಇದೆ. ಸಾಪೇಕ್ಷ ಕ್ರಿಯಾಪದ ಅಂತಂದ್ರೆ ಒಂದು ವಾಕ್ಯದಲ್ಲಿ ಕ್ರಿಯಾಪದದ ಜೊತೆಗೆ ಇನ್ನೊಂದು ಕ್ರಿಯಾಪದ ಬರುವಂತದ್ದು. ಆ ಮಗು ನಗು ನಗುತ್ತಾ ಬಂದಿತು ಅಂತ ಇದೆ. ಬಂದಿತು ಅನ್ನೋದು ಕ್ರಿಯಾಪದ, ನಗು ನಗುತ್ತಾ ಅನ್ನುವಂಥದ್ದು ಕೂಡ ಅದಕ್ಕೆ ಸಾಪೇಕ್ಷ ಕ್ರಿಯಾಪದ. ಕುಣಿ ಕುಣಿಯುತ್ತಾ ಬಂದಿತು ಅಂತ ಇದೆ. ಈ ರೀತಿಯಾಗಿ ಒಂದು ವಾಕ್ಯದಲ್ಲಿ ಒಂದು ಕ್ರಿಯಾಪದಕ್ಕೂ ಮುಂಚೆ ಇನ್ನೊಂದು ಕ್ರಿಯಾಪದ ಬಂದ್ರೆ ಅದನ್ನ ನಾವು ಸಾಪೇಕ್ಷ ಕ್ರಿಯಾಪದ ಅಂತೀವಿ. ಇನ್ನು ಸಂಯುಕ್ತ ಕ್ರಿಯಾಪದ ಅಥವಾ ಸಂಯುಕ್ತ ಧಾತು ಅಂತಂದ್ರೆ ಎರಡೆರಡು ಧಾತುಗಳು ಒಟ್ಟಿಗೆ ಬರುವಂತದ್ದನ್ನು ನಾವು ಸಂಯುಕ್ತ ಧಾತು ಅಂತ ಕರಿತೀವಿ. ಈಗಾಗಲೇ ಹೇಳಿದೆ ನಾನು ಕ್ರಿಯಾಪದದ ಮೂಲ ರೂಪ ಧಾತು ಅಂತ ಹೇಳಿದೆ. ಈ ಧಾತುನಲ್ಲಿ ಸಹಜ ಧಾತು, ಸಾಧಿತ ಧಾತು ಅಂತ ಒಂದು ರೀತಿಯಾಗಿ ವಿಭಾಗ ಮಾಡ್ತೇವೆ. ಮತ್ತೊಂದು ರೀತಿಯಾಗಿ ಕರ್ಮ ಪದವನ್ನ ಇಟ್ಕೊಂಡು ಸಕರ್ಮಕ ಮತ್ತೆ ಅಕರ್ಮಕ ಧಾತು ಅಂತ ಇನ್ನೊಂದು ರೀತಿಯಲ್ಲಿ ವಿಭಾಗ ಮಾಡ್ತೇವೆ. ಯಾವುದು ಭಾಷೆಯಲ್ಲಿ ಸಹಜವಾಗೇ ಇತ್ತೋ ಅದನ್ನ ನಾವು ಸಹಜ ಧಾತು ಅಂತೀವಿ. ಈಗ ಗುಡಿಸು ಅನ್ನುವಂಥದ್ದು ಇಸು ಪ್ರತ್ಯಯ ಸೇರ್ಕೊಂಡು ಅದು ಉತ್ಪತ್ತಿ ಆಗಿದ್ದಲ್ಲ, ಅದು ಹಾಗೆ ಇತ್ತು ಗುಡಿಸು ಅನ್ನುವಂಥದ್ದು. ನಂತರ ಈಗ ತಿನ್ನು, ನೋಡು, ಬರೆ ಇವೆಲ್ಲವೂ ಕೂಡ ಧಾತುಗಳು, ಅದು ಸಹಜವಾಗೇ ಇದೆ. ಅಂದ್ರೆ ಸಹಜವಾಗಿ ಭಾಷೆಯಲ್ಲಿರುವಂತದ್ದನ್ನ ನಾವು ಸಹಜ ಧಾತು ಅಂತೀವಿ. ಪ್ರತ್ಯಯಗಳನ್ನ ಸೇರಿಸಿ ಮಾಡಿದಂಥದ್ದು ಅದು ಸಾಧಿತ ಧಾತು. ಅದು ಇಸು ಪ್ರತ್ಯಯ ಇರ್ಬೋದು, ಪಡು ಪ್ರತ್ಯಯ ಇರ್ಬೋದು. ಅದಕ್ಕೆ ನೋಡಿ ತಿನ್ನು ಇಸು ತಿನ್ನಿಸು, ನೋಡು ಇಸು ನೋಡಿಸು, ಅದಕ್ಕೆ ಪ್ರತ್ಯಯವನ್ನ ನಾವು ಸೇರಿಸ್ತೀವಿ. ಒಂದೊಂದ್ಸತಿ ನೋಡ್ಕೋಬೇಕು ಇದು ಸಹಜವಾಗೇ ಇತ್ತ ಅಥವಾ ಪ್ರತ್ಯಯ ಸೇರ್ಕೊಂಡು ಉತ್ಪತ್ತಿ ಆಯ್ತಾ ಅಂತ.
ನಂತರ ಈಗ ಪಡು ಅನ್ನುವಂಥದ್ದು ಒಂದು ಯಾವ್ದಿದೆ, ಒಂದು ಪ್ರತ್ಯಯ ಇದೆ. ಅದನ್ನ ಸುಖ ಪಡುಗಾದ್ರೂ ಬಳಸ್ಬೋದು, ದುಃಖ ಪಡುಗಾದ್ರೂ ಬಳಸ್ಬೋದು. ಈ ರೀತಿಯಾಗಿ ಸಾಧಿತ ಧಾತುಗಳು ಸೃಷ್ಟಿಯಾಗತ್ತೆ. ನಂತರ ಕರ್ಮ ಪದವನ್ನ ಇಟ್ಕೊಂಡಾಗ ಧಾತುಗಳನ್ನ ಸಕರ್ಮಕ ಧಾತು, ಅಕರ್ಮಕ ಧಾತು ಅಂತೇವೆ. ಅಂದ್ರೆ ಒಂದು ಧಾತುವನ್ನ ಕೊಟ್ಟಾಗ ಆ ಧಾತುವಿನ ಮೇಲೆ ನಾವು ಪ್ರಶ್ನೆ ಹಾಕೋಬೇಕು. ಈಗ ಬರೆ ಅನ್ನುವಂಥದ್ದು, ತಿನ್ನುವಂತ ಅನ್ನುವಂಥದ್ದು ಧಾತು. ಬರೆ ಅಂದಾಗ ನಾವು ತಕ್ಷಣ ಏನನ್ನು ಅಂತೀವಿ, ನಂತರ ತಿನ್ನು ಅಂದಾಗ ಏನನ್ನು ಅಂತೀವಿ. ಈ ಏನನ್ನು ಅನ್ನುವಂತಹ ಪ್ರಶ್ನೆ ಬಂದ್ರೆ ಅಲ್ಲಿಗೆ ಕರ್ಮಪದ ಬೇಕಿದೆ. ಹಾಗಾಗಿ ಕರ್ಮಪದ ಬೇಕಿದ್ರೆ ಅದು ಸಕರ್ಮಕ ಧಾತು. ಇನ್ನು ಬನ್ನಿ, ಇಲ್ಲಿ ಬನ್ನಿ, ಮಲಗು ಅಂತೀವಿ. ಮಲಗು ಅಂದ ತಕ್ಷಣ ನಾವು ಏನನ್ನು ಮಲಗು ಅನ್ನಲ್ಲ, ಎಲ್ಲಿ ಮಲಗಬೇಕು, ಯಾವಾಗ ಮಲಗಬೇಕು ಅಂತೀವಿ. ಅಂದ್ರೆ ಅಲ್ಲಿ ಕರ್ಮಪದದ ಅಗತ್ಯ ಇಲ್ಲ, ಹಾಗಾಗಿ ಅದು ಅಕರ್ಮಕ ಧಾತು. ಹೋಗು ಅಂದ ತಕ್ಷಣ ಎಲ್ಲಿಗೆ ಹೋಗ್ಬೇಕು ಅಂತೀವಿ, ಯಾವಾಗ ಹೋಗ್ಬೇಕು ಅಂತೀವಿ, ಏನು ಹೋಗ್ಬೇಕು ಅನ್ನಲ್ಲ. ಹಾಗಾಗಿ ಅಲ್ಲೂ ಕೂಡ ಕರ್ಮಪದದ ಅಗತ್ಯ ಇಲ್ಲ. ಹಾಗಾಗಿ ನೆನಪಿರ್ಲಿ, ಒಂದು ಪದವನ್ನ, ಒಂದು ಧಾತುವನ್ನ ಕೊಟ್ಟಾಗ ಅದಕ್ಕೆ ಪ್ರಶ್ನೆ ಹಾಕೊಳ್ಳಿ. ಏನು ಅನ್ನುವಂತಹ ಪ್ರಶ್ನೆ ಬಂದ್ರೆ ಸಕರ್ಮಕವಾಗಿರುತ್ತೆ, ಇನ್ಯಾವುದೇ ಪ್ರಶ್ನೆ ಬಂದ್ರು ಕೂಡ ಅಕರ್ಮಕವಾಗಿರುತ್ತೆ. ಈಗ ನಾವು ತಿಳ್ಕೊಂಡ್ವಿ ಕ್ರಿಯಾಪದ ಮತ್ತೆ ಕ್ರಿಯಾಪದದ ವಿಧಗಳನ್ನ. ಸ್ವಲ್ಪ ಬೇಗ ಬೇಗ ಹೇಳ್ತಾ ಇದ್ದೀನಿ, ಮೊದಲ ಬಾರಿಗೆ ತರಗತಿ ನೋಡ್ತಿರೋರಿಗೆ ಅರ್ಥ ಆಗಲ್ಲ. ಹಳೆ ತರಗತಿಯನ್ನು ನೋಡ್ಕೊಂಡು ನೀವು ಇಲ್ಲಿಗೆ ಬರ್ಬೇಕಾಗುತ್ತೆ. ಯಾರು ನಮ್ಮ ಹಳಬರು ಇದ್ದೀರಾ ವಿದ್ಯಾರ್ಥಿಗಳು, ಅವರಿಗೆ ಒಂದು ಪರಿಪೂರ್ಣವಾದಂತ ಒಂದು ಪುನರಾವರ್ತನೆ ಆಗುತ್ತೆ. ನೀವು ಕೂಡ ನನ್ನ ಜೊತೆಗೆ ಪುನರಾವರ್ತನೆ ಮಾಡ್ಕೊಂತ ಬರ್ತಾ ಇರಿ. ಮುಂದಿನ ಟಾಪಿಕ್ ನೋಡೋಣ. ಅದಕ್ಕೆ ಅಂಶವಾಗಿ ಬರೋಣ, ವಿಭಕ್ತಿ ಪ್ರತ್ಯಯ. ವಿಭಕ್ತಿ ಪ್ರತ್ಯಯ ಅಂತಂದ್ರೆ ನಾಮ ಪ್ರಕೃತಿಯ ಜೊತೆಗೆ ಸೇರುವಂತಹ ಪ್ರತ್ಯಯಗಳು. ಇದು ಸೇರಿದಾಗ್ಲೇ ನಮ್ಗೆ ನಾಮಪದ ಸಿಗುವಂತದ್ದು. ನಾಮ ಪ್ರಕೃತಿ ಪ್ಲಸ್ ವಿಭಕ್ತಿ ಪ್ರತ್ಯಯ is equal to ನಾಮಪದ. ಈ ಸೂತ್ರ ನಮ್ಗೆ ನೆನ್ಪಿರ್ಬೇಕಾಗುತ್ತೆ. ಈಗ ವಿಭಕ್ತಿ ಪ್ರತ್ಯಯದ ಮೇಲೆ ಹಲವಾರು ಸರಿ ಪ್ರಶ್ನೆಗಳನ್ನ ಕೇಳಿದರೆ ಏನ್ ಕೇಳ್ತಾರೆ ಅಂತಂದ್ರೆ, ಯಾವ್ದೋ ಒಂದು ಪದವನ್ನ ಕೊಟ್ಟು ಆ ಪದದ ಜೊತೆಗೆ ಇರುವಂತಹ ವಿಭಕ್ತಿ ಪ್ರತ್ಯಯ ಏನು ಅಂತ ಕೂಡ ಕೇಳ್ತಾರೆ. ಮತ್ತೆ ಶುದ್ಧ ರೂಪದಲ್ಲಿ ಅಂದ್ರೆ ಒಂದು ವಾಕ್ಯದಲ್ಲಿ ತಪ್ಪು ಕೊಟ್ಟಿ ಯಾವ ಭಾಗ ತಪ್ಪಿದೆ ಗುರುತಿಸಿ ಏನ್ ಬೇಕಾದ್ರೂ ಕೂಡ ವಿಭಕ್ತಿ ಪ್ರತ್ಯಯದಲ್ಲಿ ತಪ್ಪು ಕೊಟ್ಟಿರ್ತಾರೆ. ಅಲ್ಲಿ ಎರಡು ಅಂಶಗಳಲ್ಲಿ ನಮ್ಗೆ ವಿಭಕ್ತಿ ಪ್ರತ್ಯಯ ಬೇಕಾಗುತ್ತೆ. ವಿಭಕ್ತಿ ಪ್ರತ್ಯಯಗಳು ಈಗಾಗ್ಲೇ ಕಂಠಪಾಠ ಮಾಡಿರ್ಬೇಕು, ಇಲ್ಲ ಅಂತಂದ್ರೆ ಬರೆಯೋದಕ್ಕೆ ಸಾಧ್ಯ ಇಲ್ಲ. ವಿಭಕ್ತಿಗಳು ಅಂತ ಬಂದಾಗ ಕನ್ನಡದಲ್ಲಿ 7 ವಿಭಕ್ತಿಗಳನ್ನ ಗುರುತಿಸ್ತೇವೆ. ಪ್ರಥಮ, ದ್ವಿತೀಯ, ತೃತೀಯ, ಚತುರ್ಥಿ, ಪಂಚಮಿ, ಷಷ್ಠಿ, ಸಪ್ತಮಿ ಅನ್ನುವಂಥದ್ದು. ಇನ್ನು ವಿಭಕ್ತಿ ಪ್ರತ್ಯಯಗಳನ್ನ ನೋಡೋದಾದ್ರೆ ಉ, ಅನು ಇಂದ, ಗೆ, ಕೆ, ಗೆ, ದೆಸೆಯಿಂದ ಅಲ್ಲಿ ಅನ್ನುವಂಥದ್ದು. ಇನ್ನ ಕಾರಕಾರ್ಥಗಳ ಮೇಲೆ ಇತ್ತೀಚೆಗೆ ಪ್ರಶ್ನೆಯನ್ನ ಕೇಳಲಾಗ್ತಿದೆ, ಹಾಗಾಗಿ ಕಂಠಪಾಠ ಮಾಡಿರ್ಲೇಬೇಕು. ಕರ್ತೃ, ಕರ್ಮ, ಕರಣ, ಸಂಪ್ರದಾನ, ಅಪಾದಾನ, ಸಂಬಂಧ, ಅಧಿಕರಣ, ಇದ್ರ ಬಗ್ಗೆ ಪರಿಪೂರ್ಣವಾಗಿ ಈಗಾಗಲೇ ವಿವರಿಸಲಾಗಿದೆ. ಕಾರಕಾರ್ಥ ಅಂದ್ರೆ ವಿಭಕ್ತಿ ಪ್ರತ್ಯಯಗಳು ಎಲ್ಲೆಲ್ಲಿ ಬಳಕೆ ಆಗುತ್ತೆ, ಯಾವ ಪದಗಳ ಜೊತೆಗೆ ಯಾವ ಅರ್ಥದಲ್ಲಿ ಬಳಕೆ ಆಗುತ್ತೆ ಅನ್ನೋದೇ ಕಾರಕಾರ್ಥ. ಕರ್ತೃವಿನ ಜೊತೆ ಉ, ಕರ್ಮದ ಜೊತೆ ಅನ್ನು, ಕರಣದ ಜೊತೆ ಇಂದ, ಇನ್ನು ಸಂಪ್ರದಾನದಲ್ಲಿ ಗೆ, ಕೆ, ಗೆ, ಅಪಾದಾನದಲ್ಲಿ ದೆಸೆಯಿಂದ, ಸಂಬಂಧವನ್ನು ಸೂಚಿಸ್ಬೇಕಾದ್ರೆ ಆ, ಅಧಿಕರಣದಲ್ಲಿ ಅಲ್ಲಿ. ಈ ರೀತಿಯಾಗಿ ವಿಭಕ್ತಿ ಪ್ರತ್ಯಯಗಳನ್ನ ಸೂಚಿಸ್ತೇವೆ. ಒಂದು ಪದವನ್ನ ಕೊಟ್ಟು ಕೇಳಲಾಗುತ್ತೆ. ಇನ್ನು ಇದ್ರ ಜೊತೆಗೆ ವಿಭಕ್ತಿ ಪಲ್ಲಟನ ತಿಳ್ಕೊಳ್ಳೋಣ. ಇದ್ರ ಮೇಲೆ ಪ್ರಶ್ನೆ ಕೇಳ್ತಾರೆ.
ವಿಭಕ್ತಿ ಪಲ್ಲಟ ಅಂದ್ರೆ ಒಂದು ಜಾಗದ ಒಂದು ಸ್ಥಾನದ ವಿಭಕ್ತಿ ಪ್ರತ್ಯಯದ ಸ್ಥಾನದಲ್ಲಿ ಮತ್ತೊಂದು ಬಳಕೆ ಆಗುತ್ತೆ, ಅರ್ಥ ಕೆಡೋದಿಲ್ಲ, ಅದನ್ನ ನಾವು ವಿಭಕ್ತಿ ಪಲ್ಲಟ ಅಂತೀವಿ. ನೋಡಿ, ಅವನು ಗಾಡಿಯನ್ನು ಹತ್ತಿದನು, ಅವನು ಗಾಡಿಗೆ ಹತ್ತಿದನು, ಎರಡೂ ಕೂಡ ಅರ್ಥ ಬದಲಾವಣೆ ಆಗ್ತಾ ಇಲ್ಲ. ಆದ್ರೆ ಅನ್ನು ಅನ್ನುವಂಥದ್ದು ದ್ವಿತೀಯ ವಿಭಕ್ತಿ ಪ್ರತ್ಯಯ, ಗೆ ಅನ್ನುವಂಥದ್ದು ಚತುರ್ಥಿ ವಿಭಕ್ತಿ ಪ್ರತ್ಯಯ. ಹಾಗಾಗಿ ದ್ವಿತೀಯ ವಿಭಕ್ತಿ ಪ್ರತ್ಯಯ, ಚತುರ್ಥಿ ವಿಭಕ್ತಿ ಪ್ರತ್ಯಯ ಎರಡು ಕೂಡ ಒಂದೇ ಅರ್ಥದಲ್ಲಿ ಬಳಕೆ ಆಗ್ತಾ ಇದೆ. ಇದನ್ನ ನಾವು ವಿಭಕ್ತಿ ಪಲ್ಲಟ ಅಂತ ಕರಿತೀವಿ ಸ್ನೇಹಿತರೆ. ಇದರ ನಂತರ ನಾವೀಗ 4 ಅಂಶಗಳನ್ನ ತಿಳ್ಕೊಂಡಿದೀವಿ. ಐದನೇ ಅಂಶನ ಚರ್ಚೆ ಮಾಡೋಣ. ಐದನೇ ಅಂಶವಾಗಿ ನೋಡೋಣ ತತ್ಸಮ ತದ್ಭವ. ತತ್ಸಮ ಅಂದ್ರೆ ನಮಗ್ ಗೊತ್ತು, ಯಾವ ಪದವನ್ನ ಯಾವ ಭಾಷೆಯಿಂದ ಅದೇ ರೀತಿಯಾಗಿ ಬಳಸ್ತಾ ಇದೀವಿ, ತತ್ಸಮ, ಅದಕ್ಕೆ ಸಮವಾಗಿದ್ದು ಅಂತ. ತದ್ಭವ ಅಂದ್ರೆ ಆ ಪದವನ್ನ ಅಲ್ಪ ಪ್ರಮಾಣದಲ್ಲಿ ಬದಲಾವಣೆ ಮಾಡಿಕೊಂಡು ಬಳಸ್ತಾ ಇದೀವಿ, ಅದು ತದ್ಭವ ಪದಗಳಾಗಿದೆ. ಇಲ್ಲಿ ನೋಡ್ತಾ ಬರೋಣ, ತತ್ಸಮ ತದ್ಭವಗಳಲ್ಲಿ ಈಗಾಗಲೇ ತಿಳ್ಕೊಂಡಿದ್ವಿ, ಅಲ್ಪ ವ್ಯತ್ಯಾಸ ಹೊಂದಿ ಬರುವಂತವು, ಪೂರ್ಣ ವ್ಯತ್ಯಾಸ ಹೊಂದಿ ಬರುವಂತವು ಅಂತ. ಅಲ್ಪ ವ್ಯತ್ಯಾಸದಲ್ಲಿ ಇದಿಷ್ಟು ಕೂಡ ನಮ್ಗೆ ಸೂತ್ರ ನೆನಪಿರ್ಬೇಕು ಸ್ನೇಹಿತರೆ. ಯಾವ್ಯಾವ್ದು? ಶ ಶ ಬಂದಾಗ ಸ ಆಗುವಂಥದ್ದು, ಕಾಚಾಟ ತಪಗಳಿಗೆ ಗಾಜಾಡ ದಪ ಬರುವಂತದ್ದು, ಯಾಗೆ ಜ, ಆಗೆ ಎ ಸ್ವರ, ವಾಗೆ ಬ, ಮಾಗೆ ವ, ಪಾಗೆ ಹ, ಅರ್ಕಾವತ್ತಿದ್ರೆ ಲೋಪವಾಗುವಂಥದ್ದು, ವಿಜಾತಿಯ ಒತ್ತಕ್ಷರಕ್ಕೆ ಸಜಾತಿಯ ಒತ್ತಕ್ಷರ ಬರುವಂಥದ್ದು, ದೀರ್ಘ ಸ್ವರಗಳಲ್ಲಿ ಕೆಲವು ಕಡೆ ಹ್ರಸ್ವ ಬರುವಂಥದ್ದು, ಮಹಾಪ್ರಾಣಾಕ್ಷರಗಳಲ್ಲಿ ಅಲ್ಪ ಪ್ರಾಣ ಬರುವಂಥದ್ದು. ಎಲ್ಲಾ ನಿಯಮಗಳು ಎಲ್ಲಾ ಕಡೆನೂ ಅನ್ವಯವಾಗ್ಬೇಕು ಅಂತಿಲ್ಲ. ಇದಿಷ್ಟು ಕೂಡ ನೆನ್ಪಿದ್ರೆ ನಿಮ್ಗೆ ತದ್ಭವಗಳನ್ನ ಸರಳವಾಗಿ ಪತ್ತೆ ಹಚ್ಬೋದು. ಈಗಾಗಲೇ ಅಭ್ಯಾಸ ಪತ್ರಿಕೆಯನ್ನ ಕೂಡ ನಾವು ಮಾಡಿದ್ದೇವೆ. ಹಾಗಾಗಿ ತತ್ಸಮ ತದ್ಭವಗಳು ನಿಮ್ಗೆ ಬಹಳ ಅಭ್ಯಾಸ ಆಗಿದೆ ಅಂತ ಭಾವಿಸ್ತಾ ಆರನೇ ಒಂದು ವಿಷಯಕ್ಕೆ ಬರ್ತೀನಿ. ಆರನೇ ವಿಷಯದಲ್ಲಿ ದ್ವಿರುಕ್ತಿ, ಜೋಡಿ ಪದ, ನುಡಿಗಟ್ಟು, ಅನುಕರಣವ್ಯಯ ಕೊಟ್ಟಾಗ ಸ್ವಲ್ಪ ಗೊಂದಲ ಆಗುತ್ತೆ. ಇದನ್ನ ನಾವು ನೋಡೋದಾದ್ರೆ ಮತ್ತೆ ಜ್ಞಾಪಿಸ್ಕೊಳ್ಳೋಣ ಹಳೆಯ ಸೂತ್ರವನ್ನ. ಯಾವುದೇ ಒಂದು ಪದ ಮತ್ತೆ ಪುನರಾವರ್ತನೆ ಆಗಿ ಅದಕ್ಕೆ ಅರ್ಥ ಇತ್ತು ಅಂತಂದ್ರೆ ನಾವು ದ್ವಿರುಕ್ತಿ ಅಂತೀವಿ. ಒಂದು ಪದ ಮತ್ತೆ ಪುನರಾವರ್ತನೆ ಆದ್ರೆ ಅದನ್ನ ನಾವು ಅರ್ಥ ಇತ್ತು ಅಂತಂದ್ರೆ ದ್ವಿರುಕ್ತಿ ಅಂತ ಕರಿತೀವಿ. ದ್ವಿ ಅಂದ್ರೆ ಎರಡು. ಇನ್ನು ಜೋಡಿ ಪದ ಅಂತಂದ್ರೆ ಒಂದೇ ಪದ ಮತ್ತೆ ಬರೋದಿಲ್ಲ, ಬೇರೆ ಬೇರೆ ಪದಗಳು ಜೊತೆಯಾಗಿ ಬರುತ್ತೆ, ಅದನ್ನ ಜೋಡಿ ಪದ ಅಂತೀವಿ. ಅದಕ್ಕೂ ಕೂಡ ಒಂದಕ್ಕೆ ಅರ್ಥ ಇರ್ಬೋದು, ಅದಕ್ಕೆ ಇನ್ನೊಂದಕ್ಕೆ ಅರ್ಥ ಇಲ್ದಂಗೂ ಇರಬಹುದು. ಮತ್ತೆ ಜೋಡಿ ಪದದಲ್ಲಿ ಎರಡು ಕೂಡ ಒಂದೇ ಅರ್ಥ ಕೊಡ್ಬೋದು ಪದಗಳು, ಎರಡು ಕೂಡ ವಿರುದ್ಧ ಅರ್ಥ ಕೊಡ್ಬೋದು, ಎರಡು ಕೂಡ ಪೂರಕ ಅರ್ಥನಾದ್ರೂ ಕೊಡ್ಬೋದು. ಒಟ್ಟಾರೆ ಎರಡು ಪದಗಳು ಜೊತೆಲಿರುತ್ತೆ. ನಂತರ ನುಡಿಗಟ್ಟು ಅನ್ನುವಂತ ಕಡೆ ಎರಡು ಮೂರು ಪದಗಳು ಇದ್ದು ಆ ಅರ್ಥನೇ ಬೇರೆ ಕೊಡ್ತಾ ಇದ್ರೆ ಅದನ್ನ ನಾವು ನುಡಿಗಟ್ಟು ಅಂತೀವಿ. ಪದಗಳಿರೋದೇ ಬೇರೆ, ಅದು ಕೂಡ ಅರ್ಥನೇ ಬೇರೆ, ನುಡಿಗಟ್ಟು ಅಂತೀವಿ. ಇನ್ನು ಅನುಕರಣಾವ್ಯಯ, ಇಲ್ಲಿ ಪದಗಳು ಮಾತ್ರ ಇರುತ್ತೆ, ಶಬ್ದಗಳು ಮಾತ್ರ ಇರುತ್ತೆ, ಇದಕ್ಕೆ ಅರ್ಥ ಇರೋದಿಲ್ಲ, ಅನುಕರಣಾವ್ಯಯ ಅಂತೀವಿ. ಇಲ್ಲೊಂದಷ್ಟು ಸುಮ್ನೆ ಒಂದಷ್ಟು 5ರಿಂದ 6 ಉದಾಹರಣೆಯನ್ನ ಬರ್ಕೊಂಡಿದೀನಿ, ಅದಕ್ಕೆ ನಾವು ಗುರ್ತಾಗ್ತಾ ಹೋಗೋಣ. ನಟ್ಟ ನಡುವೆ ಬಿಡಿಸಿದಾಗ ಸ್ನೇಹಿತರೆ ನಡುವೆ ಪ್ಲಸ್ ನಡುವೆ ಆಗುತ್ತೆ, ನಟ್ಟ ನಡುವೆ. ಗಮನಿಸ್ಬೇಕು, ನಿಮ್ಗೆ ಎರಡನೇದು ಸಜಾತಿಯ ಒತ್ತಕ್ಷರಗಳು ಬರ್ತಾ ಇದೆ, ಸ್ವಲ್ಪ ಗಮನಿಸಿ, ಅದು ದ್ವಿರುಕ್ತಿ ಆಗಿರುತ್ತೆ. ನಡುವೆ ಪ್ಲಸ್ ನಡುವೆ ನಟ್ಟ ನಡುವೆ, ಹಾಗಾಗಿ ದ್ವಿರುಕ್ತಿ ಇದು. ಮೊತ್ತ ಮೊದಲು, ಮೊದಲು ಪ್ಲಸ್ ಮೊದಲು ಮೊತ್ತ ಮೊದಲು.
ಸಜಾತಿಯ ಒತ್ತಕ್ಷರ ಬರ್ತಾ ಇದೆ. ಅದೇ ತರ ತುತ್ತ ತುದಿ, ತುದಿ ತುದಿ, ತುತ್ತ ತುದಿ, ನಡುವೆ ನಡುವೆ, ನಟ ನಡುವೆ, ಮೊತ್ತ ಮೊದಲು, ಇದು ಕೂಡ ದ್ವಿರುಕ್ತಿ. ಇನ್ನು ಹಿತ ಮಿತ ಅನ್ನುವಂಥದ್ದು ಜೋಡಿ ಪದ. ಹಿತ ಮಿತ ಅನ್ನುವಂಥದ್ದು ಪೂರಕವಾಗಿದೆ, ಜೋಡಿ ಪದ. ಅರ್ಥ ಇರುತ್ತೆ, ಒಂದೊಂದ್ಸತಿ ಒಂದು ಪದಕ್ಕೆ ಮಾತ್ರ ಅರ್ಥ ಇರುತ್ತೆ, ಜೊತೆ ಜೊತೆಯಾಗಿ ಬರ್ತಾ ಇರುತ್ತೆ. ಇನ್ನು ಸಿಹಿ ಕಹಿ ಅನ್ನುವಂಥದ್ದು ಕೂಡ ಯಾವುದು ಜೋಡಿ ಪದ. ಹೊಟ್ಟೆ ಕಿಚ್ಚು ಅನ್ನುವಂಥದ್ದು, ಇಲ್ಲಿ ಹೊಟ್ಟೆ ಮತ್ತೆ ಕಿಚ್ಚು ಎರಡು ಪದ ಇದೆ. ಹೊಟ್ಟೆ ಅನ್ನುವಂಥದ್ದು, ಕಿಚ್ಚು ಅನ್ನುವಂಥದ್ದು ಎರಡು ಪದ ಇದೆ. ಆದ್ರೆ ಈ ಎರಡನ್ನು ಒಟ್ಟಿಗೆ ಹೇಳಿದಾಗ ಹೊಟ್ಟೆ ಕಿಚ್ಚು ಅನ್ನುವಂತಹ ಒಂದು ಹೊಸ ಅರ್ಥವನ್ನ ಕೊಡುತ್ತೆ. ಆ ಹೊಸ ಅರ್ಥವನ್ನ ಕೊಡೋದ್ರಿಂದ ಇದನ್ನ ನಾವು ನುಡಿಗಟ್ಟು ಅಂತೀವಿ. ಮೂರನೇದಕ್ಕೆ ಹಾಕೋಣ. ಡವಗುಡು. ಡವಗುಡು ಅನ್ನೋದಕ್ಕೆ ಅರ್ಥ ಇಲ್ಲ, ಅದು ಭಯದ ವಾತಾವರಣದಲ್ಲಿ ಒಂದು ಶಬ್ದದ ಅನುಕರಣೆ ಆಗಿರೋದ್ರಿಂದ ಇದಕ್ಕೆ ಅರ್ಥ ಇಲ್ಲ. ಇದು ಶಬ್ದದ ಅನುಕರಣೆ ಆಗಿರೋದ್ರಿಂದ ನಾವು ಇದನ್ನ ಯಾವ್ದಕ್ಕೆ ಕರಿತೀವಿ? ಅನುಕರಣ ಅವ್ಯಯಕ್ಕೆ ಕರಿತೀವಿ. ರೊಯ್ಯನೆ, ಇದು ಕೂಡ ಶಬ್ದ, ಅರ್ಥ ಇಲ್ಲ, ಹಾಗಾಗಿ ಇದು ಕೂಡ ಅನುಕರಣಾವ್ಯಯ. ಸುಯ್ಯನೆ, ರೊಯ್ಯನೆ, ಪಟ ಪಟ, ಜುಳು ಜುಳು ಇವೆಲ್ಲವೂ ಕೂಡ ಅನುಕರಣಾವ್ಯಯಕ್ಕೆ ಸೇರಿಸ್ಕೊಂತೀವಿ. ಇದಿಷ್ಟು ಕೂಡ ಪರೀಕ್ಷೆಯಲ್ಲಿ ನಿಮ್ಗೆ 4 ಪದಗಳು 4 ಆಯ್ಕೆಗಳನ್ನ ಒಟ್ಟಿಗೆ ಕೊಡ್ತಾರೆ. ದ್ವಿರುಕ್ತಿ, ಜೋಡಿ ಪದ, ನುಡಿಗಟ್ಟು, ಅನುಕರಣಾವ್ಯಯ. ಇಷ್ಟು ನಮ್ಗೆ ಚೆನ್ನಾಗಿ ನೆನಪಿರ್ಬೇಕು. ಒಂದು ಪದ ಮತ್ತೆ ಬಂದು ಅರ್ಥ ಇರುತ್ತೆ, ಒಂದು ಪದ ಮತ್ತೆ ಬಂದ್ರು ಕೂಡ ಅಥವಾ ಬೇರೆ ಪದನೇ ಒಟ್ಟೊಟ್ಟಿಗೆ ಬಂದ್ರು ಕೂಡ ಇದು ಅರ್ಥ ಇರೋದಿಲ್ಲ, ಸುಮ್ನೆ ಶಬ್ದ ಮಾತ್ರ ಆಗಿರುತ್ತೆ. ಜೋಡಿ ಪದ ಅಂತಂದ್ರೆ ಜೊತೆ ಜೊತೆಯಾಗಿ ಬರುತ್ತೆ, ಎರಡು ಪದಗಳು ಬೇರೆ ಬೇರೆ ಆಗಿರುತ್ತೆ. ಇಲ್ಲಿ ನುಡಿಗಟ್ಟಲ್ಲ ಪದ ಇರೋದೇ ಒಂದು, ಅದರ ಅರ್ಥ ಕೊಡೋದೇ ಒಂದು. ಇದಿಷ್ಟು ಕೂಡ ದ್ವಿರುಕ್ತಿ, ಜೋಡಿ ಪದ, ನುಡಿಗಟ್ಟು, ಅನುಕರಣಾವ್ಯಯದ ಬಗ್ಗೆ. ಮುಂದಿನ ಏಳನೇ ಅಂಶಕ್ಕೆ ಹೋಗೋದಾದ್ರೆ,
ಯಾರು ನಮ್ಮ ಹೊಸಬರು ಸಬ್ಸ್ಕ್ರೈಬರ್ ಇದ್ದೀರಾ ಅವರಿಗೆ ನಮ್ಮ ಪುಸ್ತಕ ಪರಿಚಯ. ಸಾಮಾನ್ಯ ಕನ್ನಡ ಪುಸ್ತಕ FDA, SDA, Group C, PDO, TET ಮತ್ತು ಶಿಕ್ಷಕರ ನೇಮಕಾತಿಗೆ ಉಪಯುಕ್ತವಾದಂತಹ ಮಾಹಿತಿಯನ್ನು ಒಳಗೊಂಡಿರುವಂತಹ ಪುಸ್ತಕ. ಪುಸ್ತಕದ ವಿಶೇಷತೆಗಳು ಅಂತಂದರೆ 2000ಕ್ಕೂ ಹೆಚ್ಚು ಮಾದರಿ ಪ್ರಶ್ನೆಗಳು, ಪ್ರತಿ ಅಧ್ಯಾಯಕ್ಕೂ ಅಭ್ಯಾಸ ಪತ್ರಿಕೆ, 60ಕ್ಕೂ ಹೆಚ್ಚು ಅಭ್ಯಾಸ ಪತ್ರಿಕೆಗಳು, ಕನ್ನಡ ಸಾಹಿತ್ಯ ಚರಿತ್ರೆ, ಕನ್ನಡ ವ್ಯಾಕರಣಾಂಶ, ಭಾಷಾ ಸಾಮರ್ಥ್ಯ ಇವೆಲ್ಲವನ್ನೂ ಕೂಡ ಒಳಗೊಂಡಿದೆ. ಈ ಪುಸ್ತಕದ ಹೆಚ್ಚಿನ ಮಾಹಿತಿಗಾಗಿ ಕಮೆಂಟ್ ಬಾಕ್ಸ್ನಲ್ಲಿರುವಂತಹ ದೂರವಾಣಿ ಸಂಖ್ಯೆಗೆ ಕರೆ ಮಾಡಿ. ಸಂಪರ್ಕಿಸಲು ಸಾಧ್ಯವಿಲ್ಲದಿದ್ದಾಗ ಒಂದು ಮೆಸೇಜ್ ಮುಖಾಂತರ ನೀವು ತಿಳಿಸಿದರೆ ನಂತರ ಅವರೇ ಕರೆ ಮಾಡಿ ಸಂಪೂರ್ಣ ಮಾಹಿತಿಯನ್ನು ಪಡೆಯುತ್ತಾರೆ. ಈ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಲಕ್ಷ್ಮೀ ಅಭಿರಾಮ್.